ಈ ಕಾಡುಗೋಡಿಯಲ್ಲಿ ಮಟನ್ ಮಾರ್ಕೆಟ್ ಅಂತ ಹೇಳಿ ಏನಿದೆ, ಆ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ಒಂದು ಚರಂಡಿ, ಆ ಚರಂಡಿ ಸಂಪೂರ್ಣವಾಗಿ ಭರ್ತಿಯಾಗಿದ್ದು, ಈಗಾಗಲೇ ಅದರಿಂದ ಇಲ್ಲಿ ರಕ್ತ ಇಡೀ ದಿನವೆಲ್ಲ ಕೂಡ ಈ ರಸ್ತೆಯಲ್ಲಿ ಹರಿತಾ ಇರ್ತಕ್ಕಂಥ, ಈಗ ಈ ರಸ್ತೆಯಲ್ಲಿ ಕೂಡ ಜನ ಓಡಾಡಲಿಕ್ಕೆ ಭಾಳ ಅನಾನುಕೂಲ ಇದೆ. ರಸ್ತೆಯಲ್ಲಿ ಕಸ ಇದ್ರೇ ಓಡಾಡೋಕ್ಕಾಗೋದಿಲ್ಲ, ಅಂಥದ್ದು ರಕ್ತ ಹರಿತಿರ್ಬೇಕಾದ್ರೆ ಈ ರಸ್ತೆ ಒಳಗಡೆ ಯಾವ ರೀತಿ ಓಡಾಡಲಿಕ್ಕೆ ಸಾಧ್ಯ ಆಗ್ತದೆ?
ವಾರ್ಡ್ ನಂಬರ್ 83 ಕಾಡುಗುಡಿ ಗ್ರಾಮದಲ್ಲಿ ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಾಪೂಜಿ ಸರ್ಕಲ್ ಇಂದ ಮಾರ್ಕೆಟ್ ರಸ್ತೆ ಅಕ್ಕಪಕ್ಕ ಕುರಿ ಕೋಳಿ ಮಾಂಸ ಮಾರಾಟ ಅಂಗಡಿಗಳಿದ್ದು, ಈ ರಸ್ತೆಯಲ್ಲಿ ಇರುವಂತಹ ಅಕ್ಕಪಕ್ಕದ ಚರಂಡಿಗಳು ತುಂಬಿ ಹೋಗಿದ್ದು, ಈ ಚರಂಡಿಗಳಿಂದ ಕುರಿ ಕೋಳಿಗಳ ರಕ್ತ ರಸ್ತೆಯ ತುಂಬಾ ಹರಿಯುತ್ತಿದ್ದು, ಸಾರ್ವಜನಿಕರು ಓಡಾಡಲು ತುಂಬಾ ತೊಂದರೆಯಾಗುತ್ತಿದ್ದು, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಬಿಬಿಎಂಪಿ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಸಿದ್ಧಾರ್ಥ ಬಡಾವಣೆಯ ಚರಂಡಿ ಕೆಲಸಗಳನ್ನು ಅಧಿಕಾರಿಗಳು ವೀಕ್ಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಅಧ್ಯಕ್ಷರಾದ ಕಾಡುಗುಡಿ ಸೊಣ್ಣಪ್ಪ ಆಗ್ರಹ ವ್ಯಕ್ತಪಡಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಪ್ರದೀಪ್ ಕುಮಾರ್, ರಾಕೇಶ್, ನರಸಿಂಹ, ರಮೇಶ, ಮಂಜಮ್ಮ, ಫಾತಿಮಾ ಬೇಗಂ, ರಾಣಿ, ಮೂರ್ತಿ, ನಂದಕುಮಾರ್, ಚಂದ್ರಕುಮಾರ್, ಅನಿಲ್, ಹರೀಶ್ ಭಾಗವಹಿಸಿದ್ದರು.
ಸ್ನೇಹಿತರೆ, ಏನಿವತ್ತು ನಾವು ಮಾಧ್ಯಮ ಮುಖೇನ ನಾವು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂತ ಹೇಳಂತಂದರೆ, ಮಹದೇವಪುರ ಕ್ಷೇತ್ರದಲ್ಲಿರ್ತಕ್ಕಂಥ ವಾರ್ಡ್ ನಂಬರ್ 83 ಕಾಡುಗೋಡಿನಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ವಂಚನೆ ಆಗಿರ್ತಕ್ಕಂಥದ್ರ ಬಗ್ಗೆ ನಾವು ಈಗಾಗಲೇ ಅನೇಕ ಬಾರಿ ಹೋರಾಟಗಳನ್ನು ಕೂಡ ನಮ್ಮ ಸಂಘಟನೆಗಳ ವತಿಯಿಂದ, ಗ್ರಾಮಸ್ಥರ ವತಿಯಿಂದ ನಾವೆಲ್ಲ ಕೂಡ ಹೋರಾಟಗಳನ್ನು ಹಮ್ಮಿಕೊಂಡಿರ್ತೇವೆ. ಈಗ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು ಈ ಕಾಡುಗೋಡಿಯಲ್ಲಿ ಮಟನ್ ಮಾರ್ಕೆಟ್ ಅಂತ ಹೇಳಿ ಏನಿದೆ, ಆ ಮಾರ್ಕೆಟ್ನಲ್ಲಿ ಇರ್ತಕ್ಕಂಥ ಒಂದು ಚರಂಡಿ, ಆ ಚರಂಡಿ ಸಂಪೂರ್ಣವಾಗಿ ಭರ್ತಿಯಾಗಿದ್ದು, ಈಗಾಗಲೇ ಅದರಿಂದ ಇಲ್ಲಿ ರಕ್ತ ಇಡೀ ದಿನವೆಲ್ಲ ಕೂಡ ಈ ರಸ್ತೆಯಲ್ಲಿ ಹರಿತಾ ಇರ್ತಕ್ಕಂಥ ಒಂದು ಘಟನೆಗಳು ಕೂಡ ನಡೀತಾ ಇರ್ತಕ್ಕಂಥದ್ದು, ಜನ ಬಹಳಷ್ಟು ನೊಂದಿರ್ತಕ್ಕಂಥದ್ದು. ಈಗ ಈ ರಸ್ತೆಯಲ್ಲಿ ಕೂಡ ಜನ ಓಡಾಡಲಿಕ್ಕೆ ಭಾಳ ಅನಾನುಕೂಲ ಇದೆ. ಯಾಕಂತಂಬಿಟ್ರೆ ರಸ್ತೆಯಲ್ಲಿ ಕಸ ಇದ್ರೇ ಓಡಾಡೋಕ್ಕಾಗೋದಿಲ್ಲ, ಅಂಥದ್ದು ರಕ್ತ ಹರಿತಿರ್ಬೇಕಾದ್ರೆ ಈ ರಸ್ತೆ ಒಳಗಡೆ ಯಾವ ರೀತಿ ಓಡಾಡಲಿಕ್ಕೆ ಸಾಧ್ಯ ಆಗ್ತದೆ? ಜನರಿಗೆ ರೋಗ ರುಚಿಗಳೆಲ್ಲ ಕೂಡ ಬರ್ತಕ್ಕಂಥ ಅನಿವಾರ್ಯತೆ ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಕಳೆದ ಭಾನುವಾರದಂದು ನಾವು ಸಾಂಕೇತಿಕವಾಗಿ ಭಾನುವಾರ ಆಗಿದ್ದರೂ ಕೂಡ ಆ ಜನ ಓಡಾಡ್ತಾ ಇರ್ತಕ್ಕಂಥದ್ದು ಕಂಡು ನಮ್ಮ ಸಂಘಟನೆ ಮತ್ತು ನಮ್ಮ ಕಾರ್ಯಕರ್ತರೆಲ್ಲ ಕೂಡ ಸೇರಿ ಸಾಂಕೇತಿಕವಾಗಿ ಒಂದು ಅರ್ಧ ಗಂಟೆ ಪ್ರತಿಭಟನೆಯನ್ನು ಕೂಡ ನಾವು ಮಾಡಿ ಆ ಅಧಿಕಾರಿಗಳಿಗೆ ಗಮನವನ್ನು ತರ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಆಗ ನಮ್ಮ ಪೊಲೀಸು ಅಧಿಕಾರಿಯಾಗಿರ್ತಕ್ಕಂಥ ಮಾನ್ಯ ರಂಗಸ್ವಾಮಿ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಬಂದು ನಮ್ಮನ್ನು ಗಣನೆಗೆ ತಗೊಂಡು ನಮ್ಮ ಕಷ್ಟವನ್ನು ಅವರು ಆಲಿಸಿದ್ದಾರೆ. ಪೊಲೀಸ್ ಇಲಾಖೆಯವರು ಅವರು ಬಂದು ಜನರ ಆ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಆದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈ ವ್ಯಾಪ್ತಿಯಲ್ಲಿರ್ತಕ್ಕಂಥ ಯಾರು ಇಂಜಿನಿಯರ್ಗಳಿರ್ಬೋದು ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇವ್ರು ಯಾರು ಕೂಡ ಬಂದು ಜನರ ಕಷ್ಟವನ್ನು ಸ್ಪಂದಿಸ್ತಾ ಇಲ್ಲ, ಅಲ್ಲಿ ಆಲಿಸ್ತಾ ಇಲ್ಲ. ಕಾರಣ ಏನು ಅಂತಂದ್ಬಿಟ್ಟು ಹೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಾವು ಈ ಸಂಘಟನೆ ವತಿಯಿಂದ ಈ ಒಂದು ದಿವಸ ನಾವು ಅವರಿಗೆ ಅಧಿಕಾರಿಯನ್ನು ಕೂಡ ನಾವು ಭೇಟಿಯಾಗಲಿಕ್ಕೆ ನಾವೆಲ್ಲ ಕೂಡ ಹೊರಟಿದ್ದೇವೆ. ಅವರಿಗೆ ಮನವಿಯನ್ನು ಕೂಡ ಸಹ ನಾವು ಕೊಡ್ತೇವೆ. ಈ ಮನವಿಯನ್ನು ಅವರು ಸ್ವೀಕಾರ ಮಾಡಿ ಏನಿಲ್ಲ ಆಗ್ತಿರ್ತಕ್ಕಂಥ ಧೋರಣೆ, ಈ ಮೂಲಭೂತ ಸೌಕರ್ಯಗಳಿಗೆ ಇವರು ಸ್ಪಂದಿಸದೇ ಇರತಕ್ಕಂಥ ಏನು ಈ ಅಧಿಕಾರಿಗಳ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಡ ದೊಡ್ಡ ಮಟ್ಟದಲ್ಲಿ BBMPಯನ್ನು ಮುತ್ತಿಗೆ ಹಾಕುವಂಥ ಕೆಲಸ ಕೂಡ ನಾವು ಮಾಡ್ತೇವೆ. ಹಾಗಾಗಿ ಇದನ್ನು ಗಮನದಲ್ಲಿ ತಗೊಂಡು ಸಾರ್ವಜನಿಕರಿಗೆ ಆಗಬೇಕಾಗಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಂತಂದ್ಬಿಟ್ಟು ಹೇಳಿ ನಾವು ಈ ಸಂಘಟನೆ ವತಿಯಿಂದ ಅವರಿಗೆ ಒತ್ತಾಯಿಸ್ತಾ ಇದ್ದೇವೆ. ಹಾಗಾಗಿ ಏನು ಈ ಚರಂಡಿಯಿಂದ ರಕ್ತ ಎಲ್ಲ ಕೂಡ ಹರಿದು ಬರ್ತಾ ಇದೆ, ಈ ರಕ್ತ ಹರಿದು ಬರ್ತಾ ಇರ್ತಕ್ಕಂಥದ್ದು ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಜನ ಯಾರು ಕೂಡ ಇಲ್ಲಿ ಓಡಾಡಲಿಕ್ಕೂ ಕೂಡ ಇಚ್ಛೆ ಪಡ್ತಾ ಇಲ್ಲ. ಜೊತೆಯಲ್ಲಿ ಈ ಎದುರುಗಡೆ ಕಾಣಿಸ್ತಾ ಇರ್ತಕ್ಕಂಥದ್ದು ಪುರಾತನ ಕಾಲದಿಂದ ಕೂಡ ಗಂಗಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು ಹೇಳಿ ಒಂದು ದೇವಾಲಯ ಕೂಡ ಇದೆ. ಆ ದೇವಾಲಯದ ಮುಂಭಾಗದಲ್ಲಿ ಕೂಡ ಈ ಥರ ಹರಿತಾ ಇರ್ತಕ್ಕಂಥದ್ದು ನಮ್ಮ ವಿಪರ್ಯಾಸ. ಹಾಗಾಗಿ ಇಲ್ಲಿ ಹರಿಜನ ಕಾಲೋನಿ ಅಂತ ಅಂದ್ಬಿಟ್ಟು ಹೇಳಿ ಕೂಡ ಜನ ವಾಸ ಮಾಡ್ತಾ ಇರ್ತಕ್ಕಂಥ ಇದೇ ಕಾಲೋನಿಯಲ್ಲಿ ಹಲವಾರು ಮನೆಗಳನ್ನು ಕಟ್ಕೊಂಡು ಇಲ್ಲಿ ಬಡಬಗ್ಗರು ವಾಸ ಮಾಡ್ತಾ ಇರ್ತಕ್ಕಂಥ ಹರಿಜನ ಕಾಲೋನಿ. ಈ ಕಾಲೋನಿಯಿಂದ ಕೂಡ ಒಬ್ಬ ವ್ಯಕ್ತಿ ಕೂಡ ಈ ರಸ್ತೆಯನ್ನು ದಾಟಬೇಕು, ಈ ಚರಂಡಿಯನ್ನು ದಾಟಬೇಕು ಅಂತ ಅಂದ್ಬಿಟ್ಟು ಹೇಳಂತಂದರೆ ಭಾಳ ಹಿಂಸೆ ಆಗ್ತಾ ಇದೆ. ಅವ್ರಿಗೆ ಆಗ್ತಿರ್ತಕ್ಕಂಥ ನೋವನ್ನು ಕೂಡ ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿ ಕಾಣುತ್ತೆ. ಹಾಗಾಗಿ ಇವತ್ತು ನಾವು ಈ ಒಂದು ಮನವಿಯನ್ನು ಅವರಿಗೆ ಕೊಡಲಿಕ್ಕೆ ನಾವೆಲ್ಲ ಕೂಡ ಸಿದ್ಧರಾಗಿದ್ದೇವೆ. ಈ ಸಂಘಟನೆ ಮುಖಾಂತರ ನಾವು ಅವರಿಗೆ ಕೊಡ್ತೇವೆ. ಒಂದು ವೇಳೆ ಈ ಕೆಲಸವನ್ನು ಅತಿ ಶೀಘ್ರದಲ್ಲಿ ಮಾಡದೇ ಇರ್ತಕ್ಕಂಥ ಪಕ್ಷದಲ್ಲಿ ನಮಗೇನಾದ್ರು ಕೂಡ ಈ ಕೆಲಸ ಆಗದೇ ಇದ್ದಂಥ ಸಂದರ್ಭದಲ್ಲೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೇವೆ. ಅಧಿಕಾರಿಗಳನ್ನು ಮನೆಗೆ ಕಳಿಸತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. BBMP ಮುತ್ತಿಗೆಯನ್ನು ಕೂಡ ನಾವು ಹಾಕುವಂಥ ಒಂದು ಹೋರಾಟವನ್ನು ಕೂಡ ನಾವು ಹಮ್ಮಿಕೊಳ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಾನು ಕಾಡುಗೋಡಿ ಸೊಣ್ಣಪ್ಪ ಅಂತ ಹೇಳಿ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷ. ಜೈ ಭೀಮ್.
ಹೇಳಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ಇವರು ಮನವಿ ಪತ್ರ ಕೊಟ್ಟಿದ್ದರು, ಸಾಂಕೇತಿಕವಾಗಿ ಧರಣಿ ಮಾಡಿದರು. ಅದರಿಂದ ನಾನು ಅವತ್ತು ಸೈಟ್ಗೆ ಹೋಗೋಕ್ಕಾಗಿರಲಿಲ್ಲ. ನಾನು ಅವತ್ತು ಇವತ್ತು ಅದಕ್ಕೆ ಸೊಣ್ಣಪ್ಪ ಅವ್ರ ಜೊತೆ ನಾನು ಅವ್ರು ಹೇಳಿರೋ ಎರಡು ಜಾಗನ ನೋಡಿ ಇಮಿಡಿಯೇಟಾಗಿ ಅದನ್ನು ಇದು ಮಾಡೋಕ್ಕೆ ಕ್ರಮ ತೊಗೊಳ್ಳೋದಕ್ಕೆ ಕ್ರಮ ವಹಿಸ್ತೀನಿ ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ ಅಷ್ಟೆ. ಯಾಕಂದರೆ ಅವ್ರು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಈ ಫುಟ್ಪಾತ್ ಡ್ರೈವ್ ಮಾಡಲೇಬೇಕು. ನಾವು ಒಂದ್ಸಲ ಆಲ್ರೆಡಿ ಮಾಡಿದ್ವಿ. ಈಗ ಮತ್ತೊಂದು ದಿನ ನಾವು ಹೆಲ್ತ್ ಅವರು ಮತ್ತು ಮಾರ್ಷಲ್ಗಳನ್ನೆಲ್ಲ ಕರ್ಕೊಂಡು ನೆಕ್ಸ್ಟು ವಿತಿನ್ 2-3 ಡೇಸಲ್ಲಿ ನಾನು ಒಂದು ಡೇಟ್ ಫಿಕ್ಸ್ ಮಾಡ್ತೀನಿ. ಆ ಡೇಟಲ್ಲಿ ನಾವು ಮತ್ತೆ ನಾವು ಫುಟ್ಪಾತ್ ಡ್ರೈವ್ ಎಲ್ಲ ಮಾಡಿ ಅವ್ರದ್ದೇನಿದೆ ನೆಸೆಸಿಟಿನ ನಾನು ಮಾಡಿಕೊಡ್ತೀನಿ.